ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದ್ನೆನ್ಮ ಒಂಜಿ ಎರಡು ಸಾವಿರದ ಇರುವತ್ತಾಜಿ. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ ಜ್ಞಾನರತ್ನೊರ್ದು ನಿಕ್ಲ ಜೋಲಿಗೆನ ಜಿಂಜ ಒಂದು ದಾನಲ ಮಲ್ಪುಡು. ಬೇತಕ್ಲಿಗೆ ಸಾಧ್ಯ ತುಜ್ಪೋನಾಥ ನಿಕ್ಲೆಗ್ ಆಶೀರ್ವಾದಲು ತಿಕ್ಕೊಂಡು. ಓಂ ಶಾಂತಿ. ಶಿವಬಾಬಾ ಎಂಕ್ಲೆಗ್ ಶಿಕ್ಷಣ ಕೊರ್ಪೆರ್ ಬಂದು ಮಧುರ ಜೋಕ್ಲು ಪಕ್ಕ ನೆನಪು ದಿವಡಾಪುಂಡು. ಶಿವಬಾಬಾ ಪತಿತ ಪಾವನ ಸದ್ಗತಿದ ದಾತ. ಸದ್ಗತಿ ಪಂಡ ಸ್ವರ ಸ್ವರ್ಗದ ರಾಜ್ಯಭಾಗ್ಯ. ಬಾಬಾ ಏತು ಮಧುರ ಆದುಲ್ಲೇರು, ಏತು ಪ್ರೀತಿರ್ದು ಜೋಕ್ಲೆ ಕುಲ್ಲುದು ಶಿಕ್ಷಣ ಕೊರ್ಪೇರು. ಬಾಬಾ ದಾದನ ಮೂಲಕ ಎಂಕ್ಲೆಗ್ ಶಿಕ್ಷಣ ಕೊರ್ಪೇರು. ಬಾಬಾ ಏತು ಮಧುರ, ಏತು ಪ್ರಿಯ, ವಾ ತೊಂದರೆ ಎಲ್ಲ ಕೊರ್ಪುಜೇರು. ಕೇವಲ ಪನ್ಪೇರು ಏನನ್ನು ನೆನಪು ಮನ್ಪುಲೆ, ಚಕ್ರ ನೆನಪು ಮನ್ಪುಲೆ. ಬಾಬನ ನೆನಪುಡು ಹೃದಯ ಸಂಪೂರ್ಣ ಶಾಂತ ಆಪುಂಡು. ಒರಿ ಬಾಬನ ನೆನಪು ಮಾತ್ರ ಸತಾಯಿಸವಡು. ದೇಪಂಡ ಬಾಬರ್ದ ತಿಕ್ಕಿನ ಆಸ್ತಿ ಮಸ್ತ್ ಮಲ್ಲವು. ನಿಕ್ಲೆ ನಿಕುಲು ತೂವೊಡು ಎಂಕ್ ಬಾಬನೊಟ್ಟಿಗೆ ಏತು ಪ್ರೀತಿ ಉಂಡು, ಎಂಕ್ಲೆಡ ದೈವಿ ಗುಣಕ್ಲು ಏತುಂಡು. ನಿಕ್ಲಿತ್ತೆ ಮುಳ್ಳುರ್ದು ಪೂವ ಉಂದುಲ್ಲರು. ಯೋಗುಡಿತ್ತಿನಾತ ಮುಳ್ಳು ಪೂವಾಪುಂಡು, ಸತೋಪ್ರಧಾನ ಆಪುಂಡು. ಪೂವಾಯಿನ ಬೊಕ್ಕ ಮುಲ್ಪ ಉಪ್ಪೆರೆ ಸ ಆಪುಜಿ. ಪೂತ ತೋಟನೆ ಸ್ವರ್ಗ. ಏರು ಹೆಚ್ಚಿನ ಮುಳ್ಳುನು ಪೂವಾದ ಪೂವಾದ ಮಲ್ಪೆರೋ ಅಕ್ಲೆಗ್ ನಿಜವಾಯಿನ ಸುಗಂಧಿತ ಪೂ ಪಂದ್ ಲೆಪ್ಪೊಡಾಪುಂಡು. ಅಕ್ಲು ಏರೆಗ್ಲ ಮುಲ್ಲ ಆದುಪ್ಪುಜೇರು. ಕೋಪ ಮಲ್ಲ ಮುಲ್ಲಾದುಂಡು, ಮಸ್ತ್ ಜನಕ್ಲೆನ್ ಸತಾಯಿಸವುಂಡು. ನಿಕ್ಲೆ ಜೋಕುಲಿತ್ತೆ ಸಂಗಮೆಗೊಟ್ಟು ಮುಳ್ಳುದ ಪ್ರಪಂಚೊರ್ದು ಈ ಬರಿಕ್ ಬತ್ತು ಬಿಡ್ತಾರೆ. ಮಾಲಿ ಪೂಕ್ಲೆನ್ ಬೇತೆ ಪಾತ್ರೊಡು ದೀಪುಲೆಕ ಬಾಬಾ ಇತ್ತೆ ನಿಕ್ಲೆನ್ಲ ಸಂಗಮಗತ ಪಾತ್ರಡು ಪ್ರತ್ಯೇಕವಾದ ದೀತೆರು. ಐರ್ದು ನಿಕ್ಲು ಪೂವಾದ ಸ್ವರ್ಗಗು ಪೋಪರು. ಕಲಿಯುಗದ ಮುಳ್ಳುಲು ಭಸ್ಮಾಪುಂಡು. ಮಧುರ ಜೋಕುಲು ತೆರಿಯೊಂದಿರು ಪಾರಲೌಕಿಕ ಬಾಬರ್ದ ಎಂಕ್ಲೆಗ್ ಅವಿನಾಶಿ ಆಸ್ತಿ ದಿಕ್ಕುಂಡು. ಬಾಪ್ತಾದನೊಟ್ಟಿಗೆ ಸಂಪೂರ್ಣ ಪ್ರೀತಿ ಪುನಃ ನಿಜವಾಯಿನ ಜೋಕುಲು ಮಸ್ತ್ ಖುಷಿಯಾದುಪ್ಪೆರು. ಎಂಕ್ಲು ಜಗತ್ತದ ಮಾಲೀಕಪ್ಪ ಅಂದು ಅವು ಪುರುಷಾರ್ಥದ್ದು ಪನ್ಪುನೆರ್ದವರ ಮಾತ್ರ ಅತ್ತು. ವಿಶೇಷ ಜೋಕುಲು ಸದಾ ನೆನಪು ದೀಪೆರು. ಎಂಕ್ಲು ಕೂಡ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿ ಸ್ಥಾಪನೆ ಮಲ್ತದಲು. ಬಾಬಾ ಪನ್ಪೇರು ಮಧುರ ಜೋಕುಲು ನಿಕುಲು ಏತ್ ಜನಕ್ಲ ಕಲ್ಯಾಣ ಮಲ್ಪುರೋ ಆತ ನಿಕ್ಲೆಗ್ ಪ್ರಾಪ್ತಿ ದಿಕ್ಕುಂಡು. ಮಸ್ತ್ ಜನಕ್ಕೂ ಸಾಧ್ಯ ತೋಜ್ಪೇರಡ ಮಸ್ತ್ ಜನತ ಆಶೀರ್ವಾದ ದಿಕ್ಕುಂಡು. ಜ್ಞಾನ ರತ್ನೊರ್ದು ಜೋಲ್ಗಿನ ಜಿಂಜ ಒಂದು ಐರ್ದು ಬೊಕ್ಕ ದಾನ ಮಲ್ಪೋಡು. ಜ್ಞಾನ ಸಾಗರ ನಿಕ್ಲೆಗ್ ರತ್ನದ ತಟ್ಟೆನೆ ಜಿಂಜ ಕೊರ್ಪೇರು. ಆ ರತ್ನನು ಏರು ದಾನ ಮಲ್ಪೆರೋ ಅಕುಲು ಮಾತೆರ್ಗ ಪ್ರಿಯ ದುಪ್ಪೆರು. ಜೋಕುಲ ಹೃದಯಡ್ ಏತು ಖುಷಿ ಇಪ್ಪುಂಡು. ಬುದ್ಧಿವಂತ ಜೋಕುಲು ಪನ್ಪೇರು ಎಂಕುಲು ಬಾಬರ್ದು ಸಂಪೂರ್ಣ ಆಸ್ತಿ ಪಡೆಪ. ಶಿಕ್ಷಣ ತಕ್ಷಣ ಸಿದ್ಧಾಪ.
ಬಾಬನ ಮಿತ್ತ ಅಪಾರ ಪ್ರೀತಿ ಉಪ್ಪುಂಡು. ದೇಪಂಡಾರು ಪ್ರಾಣದಾತ ಜ್ಞಾನದ ವರದಾತ ವರದಾನೊರ್ದು ಎಂಕ್ಲು ಎಂಚಿನೆರ್ದು ಎಂಚಿನಾಪ ನಿರ್ಧನಿಕೆರೆರ್ದು ಧನವಂತಾಪ. ಬಾಬಾ ಎಂಕ್ಲೆನ ಖಜಾನೆರ್ದು ಭರಪೂರ್ ಮಲ್ಪೆರು. ಬಾಬನ ನೆನಪು ಮಲ್ತಿನಾತ್ ಪ್ರೀತಿ ಜಾಸ್ತಿ ಆಪುಂಡು, ಸೆಳೆತ ಜಾಸ್ತಿ ಆಪುಂಡು. ಸೂಜಿ ಶುದ್ಧ ಆದಿತ್ತಂಡ ಅಯಸ್ಕಾಂತದ ಕಡೆಗೆ ಸೆಳೆತ ಆಪುನತೆ. ಬಾಬನ ನೆನಪೊರ್ದು ಬಂಧನಲು ಕಡ್ ತುಂಡಾದ್ ಪೋಪುಂಡು. ಒರಿ ಬಾಬನ ಹೊರತು ಬೇತೆ ಏರ್ಲ ನೆನಪು ಬರಬಲ್ಲಿ. ಬಾಬಾ ತೆರಿಪೇರು ಮಧುರ ಜೋಕ್ಲೆ ಇತ್ತೆ ತಪ್ಪು ಮಲ್ಪೊರ್ಚಿ. ಮಧುರ ಜೋಕ್ಲೆ ಸುದರ್ಶನ ಚಕ್ರಧಾರಿಯಲೆ ಲೈಟ್ ಹೌಸ್ ಆಲೆ. ಸುದರ್ಶನ ಚಕ್ರಧಾರಿ ಅಪ್ಪನ ಅಭ್ಯಾಸ ಇಡ್ಡಾದಿತ್ತನ ನಿಕುಲೆ ಜ್ಞಾನಸಾಗರ್ ಲೆಕ್ಕ ಆಪರು. ವಿದ್ಯಾರ್ಥಿಲು ಓದು ಶಿಕ್ಷಕ ಫಲಕ ನಿಕಲ್ನ ಕೆಲಸನೇ ಇಂದು. ಮಾತೆರಣ ಸುದರ್ಶನ ಚಕ್ರಧಾರಿಯಾದ ಮಲ್ಪುಲೆ. ಅಪಗ ನಿಕುಲು ಚಕ್ರವರ್ತಿ ರಾಜ ರಾಣಿ ಅಪರು. ಐಕಾದ ಬಾಬಾ ಸದಾ ಕೇನುವೆರು ಸುದರ್ಶನ ಚಕ್ರಧಾರಿಯಲ್ಲಿ. ಸುದರ್ಶನ ಚಕ್ರಧಾರಿಯಾದ ಕುಲ್ದರ. ಬಾಬನೇ ಸುದರ್ಶನ ಚಕ್ರಧಾರಿ. ಬಾಬಾ ವೈದ್ಯರು ಮಧುರ ಜೋಕ್ಲೇನು ವಾಪಸ್ ಲೆತ್ತೊಂದು ಬಾರೆ. ಜೋಕ್ಲಿಜ್ಜಂದೆ ಎಂಕುಲ ನೆಮ್ಮದಿ ಉಪ್ಪುಜಿ. ಸಮಯ ಬನ್ನಾಗ ಸಂಕಲ್ಪ ಬರ್ಪುಂಡು. ನನ್ನ ಪೋಡು ಜೋಕ್ಲು ಮಸ್ತ್ ಲೆಪ್ಪುರು, ಮಸ್ತ್ ದುಃಖಡುಲ್ಲೇರು, ದಯ ಬರ್ಪುಂಡು. ಇತ್ತೆ ನಿಕುಲು ಜೋಕ್ಲೆ ಇಲ್ಲಗ ಪೋಡು. ಐದು ಬೊಕ್ಕಲ್ಪ ನಿಕುಲು ತಮ್ಮ ಸ್ಥಿತಿ ಪ್ರಕಾರ ಸುಖಧಾಮకు ಪೋಪರು. ಅಲ್ಪ ಯಾನ್ ನಿಕ್ಲ ಸಂಗಾತಿಯಾದ ಪೂಜಿ. ಅಲ್ಪ ನಿಕ್ಲ ಸ್ಥಿತಿದ ಅನುಸಾರ ಆತ್ಮ ಪಿದಡುಂಡು. ನಿಕುಲು ಜೋಕುಲು ಬಾಬನ ನೆನಪುಡು ಇತ್ತಿನಾತ್ ಬೇತಕ್ಲೆಗ್ ಶಿಕ್ಷಣ ಕೊರ್ಪುನ ಪ್ರಭಾವ ಆಪುಂಡು. ಹೆಚ್ಚ ಪಾತೆರನ ಅಗತ್ಯ ಇಜ್ಜಿ. ಆತ್ಮ ಅಭಿಮಾನಿಯರಡ ಒಂತೆ ಪಂಡುಂಡಲ ಸಹ ಬಾನನಾಡು. ಬಾಬಾ ಪನ್ಪೇರು ಜೋಕ್ಲೆ ಕಲಿತು ಪೋಯಿನವು ಪೋಂಡು ಸುರುಕು ನಿಕ್ಲೆನ್ ಸುಧಾರಣೆ ಮಲ್ತೊನ್ಲೆ. ನಿಕ್ಲು ಸ್ವತಃ ನೆನಪು ಮಲ್ಪಂದಿತ್ತ ಬೇತಕ್ಲೆಗ್ ಪಣೊಂದಿತ್ತರಡಕುಲು ಅವು ಮುಟ್ಟುಚಿ. ಮನಸ್ಸು ತಿನ್ನೊಂದುಪ್ಪುಂಡು. ಬಾಬನ ಮಿತ್ತು ಸಂಪೂರ್ಣ ಪ್ರೀತಿ ಇಜ್ಜಂದಿತ್ತಂಡ ಶ್ರೀಮತದ ಲೆಕ್ಕ ನಡಪೆರಾಪುಜಿ. ಬಾಬನ ಲೆಕ್ಕ ಅಂಚಿನ ಶಿಕ್ಷಣ ಶಿಕ್ಷಣ ಏರ್ಲ ಕೊರ್ರೆ ಸಾಧ್ಯ ಇಜ್ಜಿ. ಬಾಬಾ ಪನ್ಪೇರು ಮಧುರ ಜೋಕ್ಲೆ ಈ ಪರತು ಪ್ರಪಂಚ ಇತ್ತೆ ಮರೆತು ಬಿಡ್ಲೆ. ಅಂತ್ಯದ ಸಮಯ ಎಂಚಾಂಡಲ ಸರಿ ಮರಪಡೆ ಆಪುಂಡು. ಬುದ್ಧಿ ಶಾಂತಿಧಾಮ ಸುಖಧಾಮದ ಕಡೆ ಪೋಡು. ಬಾಬನು ನೆನಪು ಮಲ್ತೊಂದು ಮಲ್ತೊಂದು ಬಾಬನ ಕೈತಲ್ ಪೋಡು. ಪತಿತ ಆತ್ಮಲು ಸಹ ತೆರಿಯಡು. ಆ ಪಾವನ ಆತ್ಮದ ಇಲ್ಲ ಅದುಂಡು. ಶರೀರ ಪಂಚತತ್ವದ ನಿರ್ಮಾಣ ಆದುಪ್ಪುಂಡು. ಆಯ್ನಿರ್ದವರ ಪಂಚತತ್ವಲು ಮುಲ್ಪೊಪ್ಪೆರೆ ಆತ್ಮನು ಸೆಳೆತ ಮಲ್ಪುಂಡು. ದೇಪಂಡ ಆತ್ಮ ಇದೇನು ಆಸ್ತಿ ಪಂದು ತೆರಿಯುಂಡು. ಐಕಾದು ಶರೀರದ ಮಿತ್ತು ಮಮತ್ವ ಉಂಟಾದುಪ್ಪುಂಡು.
ಇತ್ತೆ ಈ ಮಮತ್ವನು ದೆತ್ತದು ಎಂಕ್ಲ ಇಲ್ಲಗ ಪೋಡು. ಅಲ್ಪ ಈ ಪಂಚತತ್ವಲಿ ಇಜ್ಜಿ. ಸತ್ಯಯುಗಟ್ಟು ಸಹ ಶರೀರ ಯೋಗ ಬಲಟ್ಟು ನಿರ್ಮಾಣ ಆಪುಂಡು. ಸತ್ವಪ್ರಧಾನ ಪ್ರಕೃತಿ ಪುನರ್ದವರ ಅಲ್ಪ ಓವೆ ಸೆಳೆತ ಇಜ್ಜಿ, ದುಃಖ ಇಜ್ಜಿ. ಇದು ಮಸ್ತ್ ಸೂಕ್ಷ್ಮವಾದ ಅರ್ಥ ಮಲ್ತೊಂಡ ಪಾತ್ರಡು ಮುಲ್ಪದ ಐನ ತತ್ವದ ಬಲ ಆತ್ಮನು ಸೆಳೆತ ಮಲ್ಪುಂಡು. ಐನರ್ದವರ ಶರೀರವನ್ನು ಬುಡ್ದು ಪಾಯರ ಮನಸ್ಸಿಜ್ಜಂದ್ಲೆ ಕಾಪುಂಡು. ಅಂಡ ಇಂದೆಟ್ಟು ನಿಜವಾದ ನಲ್ಲ ಹೆಚ್ಚ ಖುಷಿ ಅವಡು. ಪಾವನಾಯಿ ಬೊಕ್ಕ ಶರೀರನು ಬೆನ್ನೆ ಬೆನ್ನೆರ್ದು ಕುಜಲ್ನು ದೆಪ್ಪು ಲೆಕ್ಕ ಸುಲಭವಾದ ಬುಡ್ದು ಹೋಗ್ಪರು. ಐನರ್ದವರ ಶರೀರದ ಬೊಕ್ಕ ಮಾತ ವಸ್ತುರ್ದು ಮಮತ್ವನು ಸಂಪೂರ್ಣವಾದ ದೆಪ್ಪುಡು. ಇಂದೆಟ್ಟು ಎಂಕ್ಲೆಗ್ ಓವ್ವೆ ಸಂಪರ್ಕ ಇಜ್ಜಿ. ಎಂಕುಲು ಕೇವಲ ಬಾಬನ ಕೈತಲು ಪೋಂದುಲ್ಲ. ಈ ಪ್ರಪಂಚದ ಎಂಕ್ಲ ಬ್ಯಾಗ್ ಬ್ಯಾಗೇಜ್ನ ದುಂಬೆ ಕಡಪುಡ್ದು ಕೊರ್ಪ. ಜೊತೆಟ್ಟು ದೆತೊಂದು ಪೋಯರೆ ಸಾಧ್ಯ ಇಜ್ಜಿ. ಬೇತೆ ಆತ್ಮಲ್ಲ ಕೂಡ ಪೋಡು ಶರೀರಲ್ಲ ಮುಲ್ಪ ಬುಡುಡಾಪುಂಡು. ಬಾಬಾ ಪೊಸ ಶರೀರದ ಸಾಕ್ಷಾತ್ಕಾರ ಇತ್ತೇನೆ ಮುಲ್ಪದರು. ವಜ್ರ ವೈಡೂರ್ಯದ ನಿರ್ಮಿತ ಮಹಲು ತಿಕ್ಕೊಂಡು ಅಂಚಿನ ಸುಖಧಾಮಗು ಪೋಯರೆ ಏತು ಪರಿಶ್ರಮ ಮಲ್ಪಡಾಪುಂಡು. ಸುಸ್ತಾಯರ ಬಲ್ಲಿ ಪಗಿಲು ರಾತ್ರಿ ಮಸ್ತ್ ಸಂಪಾದನೆ ಮಲ್ಪಡಾಪುಂಡು. ಆಯ್ನಿರ್ದವರ ಬಾಬಾ ಪಂತೆರು ವಿದ್ಯೆನು ಸಾರಿ ನಿದ್ದೆನು ನಿರ್ ನಿದ್ರೆನು ಗೆಂದುನ ಜೋಕ್ಲೆ ಮಮೇಕಂ ಕೇವಲ ಎನನೆ ನೆನಪು ಮಲ್ತೊಂಡೆ. ಬೊಕ ವಿಚಾರ ಸಾಗರ ಮಲ್ಪುಲೆ. ಡ್ರಾಮದ ಸತ್ಯ ರಹಸ್ಯನು ಬುದ್ಧಿಡು ದೀವಂದಡ ಬುದ್ಧಿ ಸಂಪೂರ್ಣ ಶಾಂತ ಶೀತಲಾಪುಂಡು. ಮಹಾರಥಿ ಜೋಕುಲು ಏಪಲ ಗರ್ಭಿಜರು ಶಿವಬಾಬನ ನೆನಪು ಮಲ್ತೊಂದಿತ್ತರಡ ಅಕುಲೆ ಸಂಭಾಲನೆಯನ್ನು ಸಹ ಮಲ್ಪೇರು. ಬಾಬಾ ನಿಕುಲು ಜೋಕುಲೆನು ದುಃಖೊರ್ದು ಬುಡ್ಪದು ಶಾಂತಿದ ದಾನವನ್ನು ಕೊರ್ಪೇರು. ನಿಕುಲ ಸಹ ಶಾಂತಿದ ದಾನವನ್ನು ಕೊರಡು. ನಿಕಲ್ನ ಅಪಾರ ಶಾಂತಿ ಯೋಗ ಬಲ ಬೇತೆಕ್ಲೆಲ್ಲ ಕೂಡ ಒಂಜೆ ಕ್ಷಣೊಟ್ಟು ಸಂಪೂರ್ಣ ಶಾಂತ ಮಲ್ಪುಂಡು. ನಿಕುಲು ಬಾಬನ ನೆಪೊಟ್ಟು ಇತ್ತದು ಐತು ಬೊಕ್ಕ ತೂಲೆ ಈ ಆತ್ಮ ಎಂಕ್ಲ ಕುಲಕ್ಕು ಸೇರ್ದಕ್ಲಾದುಲ್ಲೆರೋ ಅತ್ತು ಇಜ್ಜೋ. ಒಂಜಿ ವೇಳೆ ಆದಿತ್ತೆರಡ ಆಕಲು ಒಂಜಿ ಕ್ಷಣೊಟ್ಟು ಶಾಂತ ಆದು ಬಿಡ್ಪೇರು. ಈ ಕುಲತ ಆತ್ಮಲು ಮಾತ್ರನೇ ಪಾತ್ರಡು ಆಸಕ್ತಿ ಪಡೆಪೇರು. ಜೋಕ್ಲು ಬಾಬನ ನೆನಪು ಮಲ್ತೊಂದಿತ್ತೆರಡ ಬಾಬಲ ಕೂಡ ಪ್ರೀತಿ ಮಲ್ಪೇರು. ಆತ್ಮಗು ಪ್ರೀತಿ ಮಲ್ಪಡಾಪುಂಡು. ಏರು ಹೆಚ್ಚ ಭಕ್ತಿ ಮಲ್ತದೆರೋ ಅಕುಲೇ ಹೆಚ್ಚ ಅಧ್ಯಯನ ಮಲ್ಪೇರು. ಅಕ್ಲ ಬಾಯಿರ್ದೆ ತೆರಿಯೊಂದು ಬಿಡ್ಕೊಂಡು ಬಾಬನ ಮಿತ್ತು ಏತು ಪ್ರೀತಿ ಉಂಡು ಬಂದು ಆತ್ಮ ಬಾಬನ ತೂಪುಂಡು. ಬಾಬಾ ಎಂಕಲ್ನಂಚಿನ ಎಲ್ಯ ಬಿಂದು ರೂಪ ಆತ್ಮಲಿಗೆ ಶಿಕ್ಷಣ ಕೊರೊಂದುಲ್ಲೇರು. ಎಂಕುಲು ಸಹೋದರ ಸಹೋದರಿಗೆ ಶಿಕ್ಷಣ ಕೊರೊಂದುಲ್ಲ ಪಂದು ದುಂಬು ಪೊಯ್ಲಕನೆ ನಿಕಲ್ನ ಒಂಚಿನ ಸ್ಥಿತಿ ಅದು ಬಿಡ್ಕೊಂಡು. ರೂಪಲ ಸಹೋದರಿನಾದೊನ್ ಇತ್ತಂಡಲ ದೃಷ್ಟಿ ಆತ್ಮದ ಕಡೆ ಪೋಪುಂಡು. ಶರೀರದ ಮಿತ್ತ ದೃಷ್ಟಿ ಪಾರಬಲ್ಲಿ ಇಂದೆಟ್ಟು ಮಸ್ತ್ ಪರಿಶ್ರಮ ಮಲ್ಪಡಾಪುಂಡು. ಇನ್ನು ನಿಜಕ್ಕಲ ಸೂಕ್ಷ್ಮ ವಿಷಯ. ಇನ್ನು ಅಂತ್ಯದ ಅತ್ತಂಡ ಮಸ್ತ್ ಶ್ರೇಷ್ಠ ವಿದ್ಯೆ ಅದುಂಡು. ತೂಕ ಮಲ್ತು ತೀಯರ್ಡ ಈ ವಿದ್ಯೆ ಮಸ್ತ್ ಬೆಲೆತ್ತಿನಾದುಂಡು ಎಡ್ಡೆವು. ಈ ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕ್ಲಿಗ್ ಮಾತಾಪಿತ್ತ ಬಾಪ್ತಾದರ್ದು ನೆನಪು ಪ್ರೀತಿ ಬೊಕ್ಕ ಗುಡ್ ಮಾರ್ನಿಂಗ್. ಆತ್ಮಿಕ ಬಾಬಾರ್ದು ಆತ್ಮಿಕ ಜೋಕ್ಲಿಗ್ ನಮಸ್ತೆ. ಅವ್ಯಕ್ತ ಮಹಾವಾಕ್ಯ. ಮಹಾವೀರ ಜೋಕ್ಲ ಸಂಘಟನೆದ ವಿಶೇಷ ಏಕರಸ ಸ್ಥಿತಿ. ಒರ್ಂಬ ಪದ್ರಾಡು ಎಲ್ಪತ್ತೈದು. ಮಹಾವೀರೇರು ಪಂಡ ವಿಶೇಷಾತ್ಮ. ಇಂಚಿನ ಮಹಾವೀರೇರು ವಿಶೇಷ ಆತ್ಮದ ಸಂಘಟನೆದ ವಿಶೇಷ ವಿಶೇಷತೆ ಇತ್ಯದ ಸಮಯಡು ದಾದ ಪಂಡ ಒಂಜೇ ಸಮಯಡು ಮಾತೆರ್ನಲ ಏಕರಸ ಸ್ಥಿತಿ ಇಪ್ಪೊಡು. ವಾ ಸ್ಥಿತಿಟ್ ಏತು ಸಮಯ ಉಂತೋಡು ಪಂದು ಇಷ್ಟ ಮಲ್ಪೊರೋ ಆತೆ ಸಮಯ ಆ ಸ್ಥಿತಿಟ್ ಸಂಘಟಿತವಾದ ಉಂತುಲೆಕ ಆವೊಡು. ಸಂಘಟಿತ ರೂಪೊಡು ಮಾತೆರ್ನಲ ಸಂಕಲ್ಪ ಪನ್ಪುನ ಬೇರಲು ಒಂಜಾವೊಡು. ಸಂಘಟನೆದ ಈ ಅಭ್ಯಾಸ ಇಜ್ಜಂದುಪ್ಪುನ ತನಕ ಸಿದ್ಧಿ ಸಾಧ್ಯ ಇಜ್ಜಿ. ಸಂಘಟನೆ ನಡೀತೆ ಆಜ್ಞೆಯಂಡ ಐದು ನಿಮಿಷ ಮುಟ್ಟ ವ್ಯರ್ಥ ಸಂಕಲ್ಪನು ಸಂಪೂರ್ಣವಾದ ಉಂತದು ಬೀಜರೂಪ ಪವರ್ಫುಲ್ ಸ್ಥಿತಿ ಏಕರಸವಾದ ಕುಲುಲೆ. ಇಂಚೆಯರ ಅಭ್ಯಾಸ ಉಂಡ. ಏರುವರಿ ಮನನುಡು ನನೊರಿ ಆತ್ಮಿಕ ವಾರ್ತಾಲಾಪಡು ಬೊಕ್ಕೊರಿ ಅವ್ಯಕ್ತ ಸ್ಥಿತಿ ಇತ್ತೆರಡ ಅವು ಆಜ್ಞೆ ಅನುಸಾರ ಅನುಸರಣ ಮಲ್ತಿಲಕ ಆಪುಜಿ. ಆಜ್ಞೆ ಬೀಜ ರೂಪವಡು ಪಂದು ಪಣದು ಉಂಡು. ಅಂಡ ಮಲ್ತೊಂದುಪ್ಪುನವು ಆತ್ಮಿಕ ವಾರ್ತಾಲಾಪ. ಇಂಚ ಅಂಡ ಆಜ್ಞೆ ಪರಣೆ ಆಪುಜಿ. ವ್ಯರ್ಥ ಸಂಕಲ್ಪದ ಅಂತ್ಯ ಮಲ್ಪುನಗ ಇಂದು ಆಪುಂಡು. ದೇಪಂಡ ಮಾತ ಚಿಂತನೆದ ಕಾರಣ ವ್ಯರ್ಥ ಸಂಕಲ್ಪಲೆ ಈ ವ್ಯರ್ಥ ಸಂಕಲ್ಪನು ಮುಗಿಪೆರೆ ಬೊಕ್ಕ ಸಂಘಟನೆ ಶಕ್ತಿಶಾಲಿ ಏಕಮತವಾದ ಮಲ್ಪೆರೆ ವಾ ಶಕ್ತಿ ಬೋಡು. ಒಂಜಿ ನಂಬಿಕೆ, ರಡ್ಡನೆದು ಸಮಾವೇಶ ಮಲ್ಪುನಂಚಿನ ಶಕ್ತಿ, ಸಂಘಟನೆಯನ್ನು ಜೋಡಣೆ ಮಲ್ಪುನ ಧಾರಣೆಯ ನಂಬಿಕೆ. ಏರು ಎಂಚಿನ ಆಂಡಲ ಮಲ್ತೆರಡಲ ತಪ್ಪಾಂಡಲ ಅಕ್ಲ ಪಿರವುಡು ಅಕ್ಲ ಸಂಸ್ಕಾರ ಕಾಲ ಪರಿಸ್ಥಿತಿದ ಒವ್ವೋ ಅಂತರಂಗ ಭಾವನಾರ್ಥ ಉಪ್ಪುಂಡು. ಸೇವೆ ಉಪ್ಪುನ ಜಾಗಡು ಅಕ್ಲ ಸಂಸ್ಕಾರಲ ಕರುಣೆ ದೃಷ್ಟಿ ತೋಲಿ. ಅಲ್ಪ ಕೂಡ ಕಲ್ಯಾಣ ಉಂಡು ಪನ್ಪುನ ದೃಷ್ಟಿ ಉಪ್ಪುಂಡು. ಒರಿಯನ ತಪ್ಪುನು ಬೊಕ್ಕೊರಿ ವ್ಯರ್ಥವಾದ ಪರಡರಬಲ್ಲಿ. ಎರಾಂಡಲ ತಮ್ಮ ತಪ್ಪುನು ತೆರಿವೇರು ಅಂಡ ಐನು ಪರಡೆರೆ ಇಷ್ಟ ಮಲ್ಪುಜೆರು. ಅವೇ ರೀತಿ ಬೇತೆಗ್ಲ ತಪ್ಪುನ್ಲ ಪರಡೆರಬಲ್ಲಿ. ವ್ಯರ್ಥ ಸಂಕಲ್ಪನು ಗಿಡಪಯರಬಲ್ಲಿ. ಐನು ಸಮ ಸಮಾಧಾನ ಮಲ್ಪೊಡು. ಇಂದೆಟ್ಟು ನನ್ನೊರಿಯನ ನಂಬಿಕೆ ಬೋಡು. ಪ್ರೀತಿದ ಶಕ್ತಿ ಸಮಸ್ಯೆಯನ್ನು ಕರಗಿಸವುಂಡು. ಪ್ರಪಂಚಡು ಇಲ್ಲದ ವಿಷಯ ಪಿದೆಗೆ ಪೋಪುಜಿ. ಪಂಡೆರಡ ಇಲ್ಲಗೆ ಹಾನಿ. ಅಂಚನೆ ಸಂಘಟನೆ ಎರಾಂಡಲ ಇಂಚಿನಾಂಡಲ ಮಲ್ತೇರು ಐಟ್ಲ ಒವ್ವೋ ರಹಸ್ಯ ಕಲ್ಯಾಣ ಅರ್ಥ ಉಪ್ಪುಂಡು.
ಈ ರಡ್ಡು ಪ್ರಕಾರದ ನಂಬಿಕೆ ದೀವೊಂದು ಒರಿಯನೊರಿಯನ ಸಂಪರ್ಕಡು ನಡಪುನೆರ್ದವರ ಸಂಘಟನೆದ ಸಫಲತೆ ಆಪುಂಡು. ಇಂದೆಟ್ ಸಮಾವೇಶ ಆಪುನ ಶಕ್ತಿ ಮಸ್ತ್ ಅವಶ್ಯಕ. ವ್ಯರ್ಥ ಸಂಕಲ್ಪವನ್ನು ಸಮಾವೇಶ ಮಲ್ತೊನೊಡು. ಪಿರವುದ ಸಂಸ್ಕಾರನು ಏಪಲ ವರ್ತಮಾನ ಸಮಯದೊಟ್ಟಿಗೆ ಹೋಲಿಕೆ ಮಲ್ಪರಬಲ್ಲಿ. ಪರತು ವಿಷಯನು ಇನಿಕ್ ಕನನಗನೆ ಸಂಕಲ್ಪದ ಕ್ಯೂ ಉದ್ದಾಪುಂಡು. ಈ ವ್ಯರ್ಥ ಸಂಕಲ್ಪದ ಸಾಲುಪ್ಪುನ ಮುಟ್ಟ ಸಂಘಟಿತ ರೂಪದ ಏಕರಸ ಸ್ಥಿತಿ ಸಾಧ್ಯ ಇಜ್ಜಿ. ಬೇತೆಕ್ಲನ ತಪ್ಪುನ್ಲ ತನ್ನ ತಪ್ಪು ಬಂದು ಅರ್ಥ ಮಲ್ತೊನ್ನನೆ ಸಂಘಟನೆ ಬಲ ಮಲ್ಪುನವು. ಇಂದೆಕ್ಕಾದ ಒರಿ ಕುರಿ ನಂಬಿಕೆ ಬೋಡು, ಪರಿವರ್ತನೆಗೆ ನಂಬಿಕೆ, ಕಲ್ಯಾಣಗೂ ನಂಬಿಕೆ. ಇಂದೆಟ್ಟು ಸಮಾವೇಶ ಮಲ್ತೊನ್ನ ಶಕ್ತಿ ಅವಶ್ಯವಾದಪ್ಪುಂಡು. ತುಯ್ನೇನು ಬೊಕ್ಕ ಕೇನ್ನೆಲ್ಲ ಸಂಪೂರ್ಣ ಸಮಾವೇಶ ಮಲ್ತೊನ್ಲೆ. ಅವೇ ಆತ್ಮಿಕ ದೃಷ್ಟಿಡ್ದು ಕಲ್ಯಾಣ ಭಾವರ್ದು ತೂಪುನವು. ಅಜ್ಞಾನಿಲೆಗ್ ಪನ್ಪುನಂಚ ಅಪಕಾರಲೆಗ್ ಉಪಕಾರ ಮಲ್ಪೊಡು. ಸಂಘಟನೆಡು ಕೂಡ ಒರಿಯನೊರಿಯನ ಪ್ರತಿ ದಯ ಭಾವನೆ ಪೊಡು. ಇತ್ತೆ ದಯದ ಭಾವನೆ ಕಡಿಮೆಯಾದುಂಡು. ದಯಪಂಡ ಆತ್ಮಿಕ ಸ್ಥಿತಿದ ಅಭ್ಯಾಸ ಕಡಿಮೆಯಾದುಂಡು. ಇಂಚಿನ ಪವರ್ಫುಲ್ ಸಂಘಟನೆ ಸಿದ್ಧಿ ಬರ್ಪುಂಡು. ಇತ್ತೆ ನಿಕುಲು ಸಿದ್ಧಿನ ಅಂಪ ಆಮಂತ್ರಣ ಮಲ್ತೊಂದುಲ್ಲರು. ಅಂಡ ದುಂಬು ಸಿದ್ಧಿಯೇ ನಿಕಲ್ನ ದುಂಬು ತರೆ ಪಗ್ಗವುಂಡು. ಎಂಚ ಸತ್ಯಗೊಟ್ಟು ಪ್ರಕೃತಿ ದಾಸಿಯಾದ ಕೆಲಸ ಮಲ್ಪುಂಡು ಅಂಚನೆ ಸಿದ್ಧಿಲ ನಿಕಲ್ನ ಎದುರುಡು ಶರಣಾಪುಂಡು. ಜ್ಞಾನ ಶ್ರೇಷ್ಠ ಅನಗ ಸ್ಟೇಜ್ ಪವರ್ಫುಲ್ ಆದಿತ್ತಂಡ ಸಿದ್ಧಿ ಮಲ್ಲ ವಿಷಯ ಇತ್ತು. ಏ ಪೊಗುಲ ಏಕರಸ ಸ್ಥಿತಿಡುಪ್ಪುನಕ್ಲೆಗ್ ಸಿದ್ಧಿ ಲಭಿಸಂದೆಪ್ಪರೆ ಸಾಧ್ಯ ಇಜ್ಜಿ. ಅಂಡ ಇಂದೆಕ್ಕಾದ ಸಂಘಟನೆದ ಶಕ್ತಿ ಬೋಡು. ಒರಿ ಪಾತೆರಟ ನನೊರಿ ಸ್ವೀಕಾರ ಮಲ್ಪೊಡು. ಎದುರ್ಶಂಚನ ಶಕ್ತಿ ಬ್ರಾಹ್ಮಣ ಕುಟುಂಬದ ಎದುರುಡು ಬರಬಲ್ಲಿ ಅತ್ತಂಡ ಉಪಯೋಗ ಮಲ್ಪರಬಲ್ಲಿ. ಅವು ಮಾಯದ ಎದುರುಡು ಉಪಯೋಗ ಮಲ್ಪೊಡಾಪುಂಡು. ಕುಟುಂಬದ ಎದುರುಡು ಎದುರ್ಸನ ಶಕ್ತಿ ಉಪಯೋಗ ಮಲ್ತಡ ಸಂಘಟನೆದ ಶಕ್ತಿ ಕುಂದುಂಡು. ಒವ್ವ ಪಾತ್ರ ಇಷ್ಟಾಜಿ ಬಂದಿತ್ತಂಡಲ ಒರಿಯನೊರಿ ಸನ್ಮಾನ ಮಲ್ಪೊಡು. ಆ ಸಮಯಡು ಅಕಲ್ನ ಸಂಕಲ್ಪ ತನ್ನ ಪಾತ್ರನು ತುಂಡು ಮಲ್ಪೊಡು ಬಲ್ಲಿ. ಆಯ್ನದವರ ಇತ್ತೆ ಸಮಾವೇಶ ಮಲ್ಪನ ಶಕ್ತಿಯನ್ನು ಧಾರಣೆ ಮಲ್ಪೊಡು. ಸಂಘಟಿತ ರೂಪಡು ಬ್ರಾಹ್ಮಣ ಜೋಕುಲ್ನ ಒರೇ ಕುರಿ ಭಾಷೆ ಅವ್ಯಕ್ತ ಭಾವ ಅದುಪ್ಪೊಡು. ಎಂಚ ಪರಿಸ್ಥಾನಲು ಅತ್ತನ ಆತ್ಮಲು ಪರಸ್ಪರ ಪಾತ್ರೊಂದು ಉಲ್ಲ ಅಂಚೆನೆ ಎರಾಂಡಲ ಕೇನ್ನ ತಪ್ಪುನು ಸಂಕಲ್ಪೊಡ್ಲ ಸ್ವೀಕಾರ ಮಲ್ಪೆರಬಲ್ಲಿ ಬೊಕ್ಕ ಸ್ವೀಕಾರ ಮಲ್ಪೆರಬಲ್ಲಿ. ಬಾಬನ ಸಂಘಟನೆದ ಶುಭ ಕಾಮನೆ ಪ್ರಾಕ್ಟಿಕಲ್ ಆಪುಂಡು. ಅಂಚಿನ ಸ್ಥಿತಿಟ್ ಮಾತ್ರ ಇಂದಕ್ಕಾದ್ ಒರೇ ಕೊರಿ ವಿಶೇಷ ಪುರುಷಾರ್ಥ ವಿಶೇಷ ಅನುಭವನು ಪಟ್ಟನೋಡು. ಸಂಘಟಿತ ರೂಪೊಡು ವಿಶೇಷ ಯೋಗ ಅಭ್ಯಾಸಲು ನಡತೊಂದು ಪುನಗ ವಿನಾಶ ಜ್ವಾಲೆಗ್ ಉತ್ತೇಜನ ತಿಕ್ಕುಂಡು. ಯೋಗ ಅಗ್ನಿರ್ದೆ ವಿನಾಶದ ಅಗ್ನಿ ಪ್ರಜ್ವಲ ಆಪುಂಡು. ಎಡ್ಡೆ ವಿಷಯ. ಓಂ ಶಾಂತಿ. ವರದಾನ. ವ್ಯಕ್ತ ಸ್ಥಿತಿಟ್ ಇತ್ತುಂಡಲ ಅವ್ಯಕ್ತ ಪರಿಸ್ತ ರೂಪದ ಸಾಕ್ಷಾತ್ಕಾರ ಮಲ್ಪುನ ಶ್ವೇತ ವಸ್ತ್ರಧಾರಿಲ ಶ್ವೇತ ಲೈಟ್ ಹೌಸ್ ಭವ. ಎಂಚ ಇತ್ತಲ ಒಲ್ಪಲ ಕೇನೊಂದುಂಡು ಈ ಶ್ವೇತ ವಸ್ತ್ರಧಾರಿಯರು ಒಲ್ಪೊರ್ದು ಬತ್ತೇರು. ಇತ್ತೆ ಮಾತ ಕಡೆಟ್ಲ ಪರಿಸ್ತ ರೂಪದ ಸಾಕ್ಷಾತ್ಕಾರ ಪ್ಲೇಕ ಜಾಗೃತ ಇಂದಿನ ಡಬಲ್ ಸೇವೆ ಪನ್ಪೆರು. ಎಂಚ ಮೂಡಲು ಒಲ್ಪೊಲ್ಪ ಜಿಂಜಿನೋ ಅಂಚನೆ ಇಂದು ಆದುಪ್ಪುಂಡು ಶರೀರದು ಭಿನ್ನ ಆದ ಸೂಕ್ಷ್ಮ ಶರೀರದು ಚಕ್ರ ಪಡ್ನ ಅಭ್ಯಾಸ ಮಲ್ಪನಾಗ ಮನಸ್ಸು ಪವರ್ಫುಲ್ ಆದ. ಸ್ಲೋಗನ್: ಸರ್ವಗುಣ ಸರ್ವಶಕ್ತಿದ ಅಧಿಕಾರಿ ಆವಡಂದಿರ್ತಂಡ ಆಜ್ಞಾಕಾರ್ಯಾಲಯ. ಅವ್ಯಕ್ತ ಸೂಚನೆಗಳು. ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾಲೆ ಜೀವನ ಮುಕ್ತ ಸ್ಥಿತಿ ಅನುಭವ. ಎಂಚ ಬಾಬಾ ಸದಾ ಸ್ವತಂತ್ರ ಆದುಲ್ಲೆರು ಅಂಚನೆ ಬಾಬನ ಸಮಾನಾಲೆ. ಬಾಪ್ತಾದೈತೆ ಜೋಕ್ಲಿನ ಪರತಂತ್ರವಾದ ತುಯರೆ ಸಾಧ್ಯ ಇಜ್ಜಿ. ನಿಕ್ಲು ನಿಕ್ಲೇನು ಸ್ವತಂತ್ರ ಮಲ್ತೊನಡ ಪುಚ್ಚಿ ಸ್ವತಃ ನಿಕ್ಲ ಬಲಹೀನತೆಲಡು ಊರೊಂದು ಪರು ಪಂಡ ವಿಶ್ವ ಪರಿವರ್ತಕರು ಇಂಚಾಪರು. ಇತಿ ಸ್ಮೃತಿನ ಜಾಸ್ತಿ ಮಲ್ತೊಲ್ಲೆ ಯಾನ್ ಮಾಸ್ಟರ್ ಸರ್ವಶಕ್ತಿವಂತ ಇಂದೆರ್ದು ಸಹಜವಾದ ಮಾತ ಪಂಜರೊಡ್ದು ಮುಕ್ತವಾದ ರಾಪುಣ ಪಕ್ಷಿದ ಲೆಕ್ಕ ಆಪರು. ಚ ಓಂ ಶಾಂತಿ.